ಸಲಾತು ವಸ್ಸಲಾಮು ಅಲೈಕ ಯಾ ರಸೂಲಲ್ಲಾಹಿ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂ. ವೀಕ್ಷಕರೇ ಮತ್ತು ಸ್ನೇಹಿತರೆ, ಕನ್ನಡ ಭಾಷೆಯಲ್ಲಿ ಇದು ಇನ್ನೊಂದು ವಿಡಿಯೋ ಮತ್ತು ಕೆಲವೊಂದು ಮುಖ್ಯ ವಿಷಯಗಳನ್ನು ಚರ್ಚೆ ಮಾಡುವ ಉದ್ದೇಶದಿಂದ ನಿಮ್ಮ ಮುಂದೆ ಈ ಒಂದು ವಿಡಿಯೋದಿಂದ ಕೆಲವೊಂದು ಸಂದೇಶಗಳನ್ನು ನಾವು ತಂದಿದ್ದೀವಿ. ಇಸ್ಲಾಂ ಧರ್ಮದಲ್ಲಿ ಇರ್ತಕ್ಕಂಥ ನಂಬಿಕೆಗಳು ಮತ್ತು ಕೆಲವೊಂದು ಮುಖ್ಯ ವಿಷಯಗಳು, ಯಾವ ನಂಬಿಕೆಯಿಂದ ಒಬ್ಬ ಮನುಷ್ಯ ಮುಸ್ಲಿಂ ಆಗ್ತಾನೆ ಮತ್ತು ಯಾವ ನಂಬಿಕೆಗಳಲ್ಲಿ ಕೆಲವೊಂದು ಬದಲಾವಣೆ ಆದರೆ ಅವನು ಮುಸಲ್ಮಾನ್, ಅವನು ಮುಸ್ಲಿಂ ಇರುವುದಿಲ್ಲ ಅಂತ ಕೆಲವೊಂದು ವಿಷಯಗಳನ್ನು ನಾವು ಚರ್ಚೆ ಮಾಡ್ತಿದ್ವಿ. ಈ ಸಂದರ್ಭದಲ್ಲಿ ಇನ್ನೊಂದು ವಿಷಯ ಏನಂತಂದ್ರೆ, ಯಹೂದರು ಅಂತ ಕೇಳ್ತೀವಿ ನಾವು. ಯಹೂದರು, ಜ್ಯೂಸ್ ಮತ್ತೆ ಜ್ಯೂಸ್ ಅಂಡ್ ಕ್ರಿಶ್ಚಿಯನ್ಸ್ ಅಂತ ನಾವು ಕೇಳ್ತೀವಿ, ಯಹೂದರು ಮತ್ತೆ ಕ್ರೈಸ್ತರು ಅಂತ. ಇವರು ಕೆಲವೊಂದು ನಂಬಿಕೆ, ಆ ನಂಬಿಕೆಗಳಿಂದ ಅವರು ಇಸ್ಲಾಂ ಧರ್ಮದಿಂದ ಹೊರಗಡೆ ಮತ್ತೆ ಇಸ್ಲಾಂ ನಂಬಿಕೆಯಿಂದ ಹೊರಗಡೆ ಹೋಗಿದಾರ. ಅದು ಏನಪ್ಪಾ ಅಂತಂದ್ರೆ, ಮುಖ್ಯವಾಗಿ ಅವರು ಪ್ರವಾದಿ ಉಜೈರ್ ಅಲೈಹಿಸ್ಸಲಾಂಗೆ ಅಲ್ಲಾಹನ ಮಗ ಎಂದು ನಂಬಿಕೆ ಮಾಡಿ ಶಿರ್ಕ್ ಅನ್ನ ಅವ್ರು ಮಾಡಿದ್ರು. ಇದಕ್ಕಿಂತ ಮುಂಚೆ ನಾವು ಸಾಕಷ್ಟು ಸಲ ಕೇಳಿವಿ, ಶಿರ್ಕ್ ಅಂತಂದ್ರೆ ಏನು ಅಂತಂದ್ರೆ, ಅಲ್ಲಾಹನ ಜೊತೆ ಬೇರೆ ಯಾರಿಗಾದ್ರೂ ದೇವರು ಅಂತ ಸ್ಥಾನ ಕೊಟ್ರೆ ಅದಕ್ಕೆ ನಾವು ಶಿರ್ಕ್ ಅಂತ ಹೇಳ್ತೀವಿ. ಅಲ್ಲಾಹ್ ಒಬ್ಬನೇ, ಅಲ್ಲಾಹ್ ಅವನ್ ಒಬ್ಬನೇ ಇರೋದು, ಅವನ್ ಸರಿ ಸಮಾನ ಯಾರೂ ಇಲ್ಲ ಅಂತ ನಾವು ಈ ನಂಬಿಕೆ ಇದೆ ನಮ್ದು. ಇದಕ್ಕೆ ವಿರುದ್ಧ ಯಾವ ರೀತಿ ಅನೇಕ ದೇವರು ಇದ್ದಾನ ಅಥವಾ ಬೇರೆ ಅವ್ರಿಗೆ ಇತರರಿಗೆ ನಾವು ದೇವರು ಅಂತ ನಂಬಿದ್ರೆ ಅದಕ್ಕೆ ಶಿರ್ಕ್ ಅಂತ ಹೇಳ್ತೀವಿ. ಬೇರೆ ಯಾರಿಗಾದ್ರೂ ಅಲ್ಲಾಹನ ಜೊತೆ ಪಾಲು ಕೊಡುವುದು, ಅದಕ್ಕೆ ಶಿರ್ಕ್ ಅಂತ ಹೇಳ್ತೀವಿ. ಈಗ ಯಹೂದರು ಹಜರತೆ ಉಜೈರ್ ಅಲೈಹಿಸ್ಸಲಾಂಗೆ ಅಲ್ಲಾಹನ ಮಗ ಅಂತ ಅವರು ನಂಬಿಕೆ ಮಾಡಿದ್ರು. ಅದೇ ರೀತಿ ಕ್ರೈಸ್ತರು, ಕ್ರಿಶ್ಚಿಯನ್ಸ್ ಅಂತ ಹೇಳ್ತೀವಲ್ಲ, ಅವರು ಈಸಾ ಅಲೈಹಿಸ್ಸಲಾಂ, ಯೇಸು ಪ್ರವಾದಿಗೆ ಅವರು ಅಲ್ಲಾಹನ ಮಗ ಎಂದು ನಂಬಿಕೆ ಮಾಡಿದ್ರು. ಇದರಿಂದ ಅವರು ಇಸ್ಲಾಂ ಧರ್ಮ ಮತ್ತೆ ಇಸ್ಲಾಂ ಏನ್ ನಂಬಿಕೆ ಹೇಳುತ್ತೆ ಅದರಿಂದ ಹೊರಗಡೆ ಹೋಗ್ತಾರ. ಮತ್ತೆ ಇದು ಅತಿ ದೊಡ್ಡ ಪಾಪ ಮತ್ತೆ ಅತಿ ದೊಡ್ಡ ಇದು ಕೆಟ್ಟ ಕೆಲಸ, ಅಂದ್ರೆ ಶಿರ್ಕ್ ಅಂತ ಹೇಳೋದು. ಅಲ್ಲಾಹನ ಬಿಟ್ಟು ಬೇರೆಯವ್ರಿಗೂ ಅದೇ ಸ್ಥಾನ ಕೊಡೋದು, ಮತ್ತೆ ಅಲ್ಲಾಹನ ಜೊತೆ ಬೇರೆಯವ್ರಿಗೆ ಸರಿ ಸಮಾನವಾಗಿ ಪಾಲು ಕೊಡುವುದು, ಇದಕ್ಕೆ ಶಿರ್ಕ್ ಅಂತ ಹೇಳ್ತೀವಿ. ಇದಕ್ಕಿಂತ ಮುಂಚೆ ನಾವು ಕೇಳಿದ್ವಿ, ಅಲ್ಲಾಹ ಒಬ್ಬನೇ ಇದಾನ, ಅವನ್ ಸರಿ ಸಮಾನ ಯಾರೂ ಇಲ್ಲ ಅಂತ.
ಈಗ ಈ ಯೇಸು ಮತ್ತೆ ಉಜೈರ್ ಅಲೈಹಿಸ್ಸಲಾಂ ಇವರೆಲ್ಲರೂ ಪ್ರವಾದಿಯಾಗಿ ಮತ್ತೆ ನಮಗೆ ಮಾರ್ಗದರ್ಶನ ಕೊಡಕ್ಕೆ ದೇವರಿಂದ ಬಂದಿದ್ದಾರೆ. ಅಲ್ಲಾಹ್ ಇವರಿಗೆ ನಮಗೆ ಒಳ್ಳೆ ದಾರಿ ತೋರಿಸ್ಬೇಕು ಅಂತ ಕಳಿಸಿರೋದು. ಇವರು ದೇವರಲ್ಲ, ಇವರು ದೇವರ ಭಕ್ತರು, ಇವರು ದೇವರ ದೂತರು, ಪ್ರವಾದಿಗಳು ಅಂತ ಹೇಳ್ತೀವಿ ನಾವು. ಆದರೆ ಬಹಳಷ್ಟು ಜನ ಈ ಪ್ರವಾದಿಗಳಿಗೆ ದೇವರ ಸ್ಥಾನ ಕೊಟ್ಟು ಈ ಶಿರ್ಕ್ ಅಂತ ಕೆಟ್ಟ ಕೆಲಸದಲ್ಲಿ ಮುಳುಗೋಗಿದ್ದಾರೆ. ಈಗ ಏನಕ್ಕೆ ಅಲ್ಲಾಹ್ ಜೊತೆ ನಾವು ಮಕ್ಕಳಿದಾರ ಮತ್ತೆ ಅಲ್ಲಾಹನಿಗೆ ಮಕ್ಕಳು ಇದಾರ ಅಂತ ಹೇಳಿದ್ರೆ ಏನೇನು ತಪ್ಪಾಗುತ್ತೆ, ಇದು ಸ್ವಲ್ಪ ನೀವು ಕೇಳಿ. ಮೊದಲನೇದಾಗಿ ನಾವು ಏನ್ ನಂಬಿಕೆ ಇಟ್ಕೊಂಡಿದ್ವಿ ಅಂತಂದ್ರೆ, ಅಲ್ಲಾಹನು ಒಬ್ಬನೇ ಇದ್ದಾನ, ಅವನು ಸರಿ ಸಮಾನ ಯಾರೂ ಇಲ್ಲ ಅಂತ. ಈಗ ನಾರ್ಮಲಿ ನಾವು ನೋಡ್ತೀವಲ್ಲ, ತಂದೆ ಯಾವ ರೀತಿ ಇರ್ತಾನ, ಮಗನೂ ಅದೇ ರೀತಿ ಇರ್ತಾನ. ಈಗ ನೌಜುಬಿಲ್ಲ ಯಾರಾದ್ರೂ ಅಲ್ಲಾಹನ ಮಗ ಅಂತ ಊಹೆ ಮಾಡಿದ್ರೆ, ಈಗ ಅಲ್ಲಾಹನ ಮಗ ಅವನ ತರನೇ ಇರ್ತಾನ. ಆದ್ರೆ ನಮ್ಮ ನಂಬಿಕೆ ಏನು, ಅಲ್ಲಾಹ ಸರಿ ಸಮಾನ ಯಾರೂ ಇಲ್ಲ, ಅವನ ತರ ಯಾರೂ ಇಲ್ಲ ಅಂತ ನಮ್ಮ ನಂಬಿಕೆ. ಅದಕ್ಕೆ ಈ ನಂಬಿಕೆ ಅಲ್ಲಾಹನ್ಗೆ ಮಕ್ಕಳಿದಾರ, ಮಗಳಿದ್ದಾಳ ಅಥವಾ ಮಗ ಇದ್ದಾನ ಅಂತ ನಾವು ನಂಬುತ್ತೀವಲ್ಲ, ಇದು ಬಹಳ ದೂರ ನಮ್ಗೆ ಕರ್ಕೊಂಡೋಗುತ್ತೆ ನಿಜ ನಂಬಿಕೆಯಿಂದ. ಅದಕ್ಕೆ ಇದು ಅತಿ ದೊಡ್ಡ ಪಾಪ ಮತ್ತೆ ಶಿರ್ಕ್ ಅಂತ ಹೇಳ್ತೀವಿ ನಾವು. ಮತ್ತೆ ಇದನ್ನು ನಾವು ಕೇಳಿದ್ವಿ, ಶಿರ್ಕ್ ಬೇರೆ ಪಾಪ ಬೇರೆ ಕೆಟ್ಟ ಕೆಲಸ ಏನಾಗುತ್ತೆ ಅದಕ್ಕೆ ದೇವರು ಕ್ಷಮಿಸ್ತಾನೆ. ಆದ್ರೆ ಶಿರ್ಕ್ ಅಂದ್ರೆ ಅಲ್ಲಾಹನ ಜೊತೆ ಬೇರೆ ಅವ್ರಿಗೆ ಪಾಲು ಕೊಡುವುದು, ಬೇರೆ ಅವ್ರಿಗೆ ಇತರರನ್ನು ದೇವರಂತ ನಂಬುವುದು, ಇದು ಅತಿ ದೊಡ್ಡ ಪಾಪ. ಇದನ್ನು ದೇವರು ಕ್ಷಮಿಸುವುದಿಲ್ಲ. ಅದಕ್ಕೆ ಇದರ ಬಗ್ಗೆ ನಾವು ಬಹಳ ದೊಡ್ಡ ಗಮನ ತಗೋಬೇಕು. ಅದಾದ್ಮೇಲೆ ಅಲ್ಲಾಹನಿಗೆ ಯಾವುದೇ ರೀತಿಯಾದ ಅಗತ್ಯವಿಲ್ಲ, ಅವನು ಸ್ವಾತಂತ್ರ್ಯವಾಗಿದ್ದಾನೆ. ಈಗ ನಾವು ಅಲ್ಲಾಹನಿಗೆ ಜೊತೆ ಅವನಿಗೆ ಮಕ್ಕಳಿದಾರ, ಅವನಿಗೆ ತಂದೆ ತಾಯಿ ಇದ್ದಾರ ಅಂತ ನೌಜುಬಿಲ್ಲ ನಾವು ನಂಬಿಕೆ ಮಾಡಿದ್ರೆ ಅದ್ರ ಜೊತೆ ಎಷ್ಟು ದೊಡ್ಡ ತಪ್ಪಾಗುತ್ತಂತಂದ್ರೆ, ಅಲ್ಲಾಹನಿಗೆ ಎಲ್ಲ ಅವಶ್ಯಕತೆಗಳು ಬೇಕಾಗಿದಾವ ಅಂತ ಒಂದು ಊಹೆ, ಒಂದು ನಂಬಿಕೆ ಮಾಡ್ದಂಗಾಗುತ್ತೆ. ಅದಕ್ಕೆ ಅಲ್ಲಾಹ ಬೇರೆ ಯಾವುದು ಅಗತ್ಯವಿಲ್ಲ, ಅವನು ಸ್ವಾತಂತ್ರ್ಯನಾಗಿದ್ದಾನೆ. ಅವನಿಗೆ ನೀರು ಮತ್ತೆ ತಿನ್ನುವುದು ಮತ್ತೆ ಸಂಬಂಧಿಕರು, ಸ್ನೇಹಿತರು, ಮಕ್ಕಳು, ಅವನಿಗೆ ಇವೆಲ್ಲ ಅಗತ್ಯವಿಲ್ಲ. ಅದಕ್ಕೆ ನಾವು ಸೂರ್ಯ ಇಖ್ಲಾಸ್ ಓದ್ತೀವಲ್ಲ, ಅದರಲ್ಲಿ ಇರ್ತಕ್ಕಂಥ ಏನು ಶ್ಲೋಕಗಳಿದಾವ, ಕುಲ್ ಹು ಅಲ್ಲಾಹು ಅಹದ್, ಅಲ್ಲಾಹ್ ಒಬ್ಬನೇ ಇದ್ದಾನ ಅಂತ. ಅದಾದ್ಮೇಲೆ ಅಲ್ಲಾಹು ಸಮದ್, ಅವನು ಸ್ವತಂತ್ರನಾಗಿದ್ದಾನೆ. ವಲಂ ಯಕುಲ್ ಲಹು ಕುಫುವನ್ ಅಹದ್ ಅಂತ ನಾವು ಇಡೀ ಸೂರ್ಯ ಇಖ್ಲಾಸನ್ನ ಓದ್ತೀವಲ್ಲ, ಅದರಲ್ಲಿ ಅದೇ ಅರ್ಥ ಇದೆ. ಇದನ್ನ ನಾವು ನಂಬಿಕೆ ಮಾಡಬೇಕು. ಅವಾಗ ಮಾತ್ರ ಒಬ್ಬ ವ್ಯಕ್ತಿ ಮುಸಲ್ಮಾನ್ ಆಗ್ತಾನ. ಅಂದ್ರೆ ನಿಜ ನಂಬಿಕೆ ಏನಂತಂದ್ರೆ ದೇವನು ಒಬ್ಬನೇ ಇದ್ದಾನ, ಅವನು ಬಿಟ್ಟು ಯಾರು ಅವನ ಥರ ಇಲ್ಲ, ಅವನು ಸರಿ ಸಮಾನವಿಲ್ಲ, ಅವನಿಗೆ ಮಕ್ಕಳು ಇಲ್ಲ, ತಂದೆ ತಾಯಿ ಇಲ್ಲ, ಅವನು ಒಬ್ಬನೇ ಇದ್ದಾನ ಅಂತ. ಇಂಥವು ಅನೇಕ ವಿಡಿಯೋಸು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಇದೆ. ನೀವು ನೋಡ್ರಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಇದನ್ನು ಶೇರ್ ಮಾಡಿ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು.